Hi all, welcome back to my YouTube channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ಇವತ್ತು ಮಾರ್ನಿಂಗಿಂದ ವ್ಲಾಗ್ನ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಬಂದು ಥರ್ಸ್ಡೇ ವ್ಲಾಗ್ ಆಗಿರುತ್ತೆ. ಇವಾಗ ಬೆಳಗ್ಗೆ ಎದ್ದು ನಾನು ಮಾಮೂಲಿ ಹಾಟ್ ವಾಟರ್ ಡೈಲಿ ಕುಡಿತೀನಿ. ಹಾಗೆ ಇವಾಗ ಪಾಪುಗೂ ಆಗುತ್ತೆ, ಹಾಗೆ ನಮಗೂ ಆಗುತ್ತೆ ಅಂತ ಒಟ್ಟಿಗೆ ನಾನು ನೀರನ್ನ ಇಟ್ಬಿಡ್ತೀನಿ. ಆಮೇಲೆ ಮಧ್ಯೆ ಪಾಪುಗೆ ಆರಿಸಿ ಎತ್ತಿಟ್ಬಿಟ್ರೆ ಅವ್ನು ಕೇಳಿದಾಗೆಲ್ಲ ಬಿಸಿನೀರನ್ನ ಕೊಡ್ಬೋದು ಅಂತ. ಚೆನ್ನಾಗಿ ಮಳಸಿ ಕಾಸಿ ಆರಿಸಿರೋ ಬಿಸಿನೀರನ್ನ ಮಕ್ಳಿಗೆ ಆರಾಮಾಗಿ ಕುಡಿಸ್ಬೋದು. ಬೆಳಗ್ಗೆ ಖಾಲಿ ಹೊಟ್ಟೆಗೆ ಹಾಟ್ ವಾಟರ್ನ ಕುಡಿಯೋದ್ರಿಂದ ಬೆಲ್ಲಿ ಫ್ಯಾಟ್ ಕಡಿಮೆ ಆಗಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಇವತ್ತು ಟಿಫನ್ಗೆ ಎಗ್ ಕರಿ ಮಸಾಲಾನ ಮಾಡೋಣ ಅಂದ್ಕೊಂಡಿದ್ದೀನಿ, ಜೊತೆಗೆ ರೊಟ್ಟಿ ಜೊತೆಗೆ. ಇದನ್ನು ಮಾಡೋದಕ್ಕೆ ಏನೇನು ಬೇಕಂತ ನೋಡೋಣ ಬನ್ನಿ. ನಾನಿಲ್ಲಿ 2 ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಹಾಗೆ 2 ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇಲ್ಲಿ 2 ಟೊಮೊಟೊ, ಸಣ್ಣದ 2 ಟೊಮೊಟೊನ ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ ನೀರು ಹಾಕ್ದಾಗೆ. ಹಾಗೆ ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಅರಿಶಿನ ಪುಡಿ ಹಾಕಿ ನಮಗೆ ಎಷ್ಟು ಮೊಟ್ಟೆ ಬೇಕೋ ಅಷ್ಟು ಮೊಟ್ಟೆನ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಅರಿಶಿನ ಮತ್ತು ಎಣ್ಣೆಲಿ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಬೌಲಿಗೆ ಎತ್ತಿಟ್ಕೊಳ್ಳೋಣ. ನೋಡಿ, ಈ ಥರ ಚೆನ್ನಾಗಿ ಕೈಯಾಡಬೇಕು, ಅದೆಲ್ಲ ಫುಲ್ಲು ಹುಡಿ ಹುಡಿಯಾಗಿ ಬರಬೇಕು. ಹಾಗೆ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇವಾಗ ಆಲ್ಮೋಸ್ಟ್ ಇದೆಲ್ಲ ಆಗಿದೆ. ನೋಡಿ, ಈ ಥರ ಚೆನ್ನಾಗಿ ಹುಡಿ ಹುಡಿಯಾಗಿ ಬರಬೇಕು. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಬೆಟರ್ ಒಳ್ಳೊಳ್ಳೆ ರೆಸಿಪೀಸ್ಗಳನ್ನ ನಾನು ಶೇರ್ ಮಾಡ್ತಿರ್ತೀನಿ. ಹಾಗೆ ನನ್ನ ಡೈಲಿ ರೊಟೀನ್ ವ್ಲಾಗ್ನ ಸಹ ಶೇರ್ ಮಾಡ್ತಿರ್ತೀನಿ. ಇವಾಗ ಇದನ್ನು ಒಂದು ಬೌಲಿಗೆ ಎತ್ತಿಟ್ಕೊಂಡಿದ್ದೀನಿ. ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಈರುಳ್ಳಿನ ಹಾಕಿ, ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೆ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ, ನೋಡ್ತಿರ್ಬೋದು ಕಲರ್ ಚೇಂಜ್ ಆಗಿದೆ. ಇವಾಗ ಇದಕ್ಕೆ ನಾನು 2 ಹಸಿರು ಮೆಣಸಿನ್ಕಾಯಿ ಹಚ್ಚಿಟ್ಕೊಂಡಿದ್ನಲ್ಲ, ಆ ಹಸಿರು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ, ಅದು ವೀಡಿಯೋ ಸ್ಕಿಪ್ ಆಗಿದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸಹ ನೀವು ಆ್ಯಡ್ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ನಾನು ಒಂದು ಕಡ್ಡಿ ಕರ್ಬೇವಿನ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಅದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಬ್ಬಿ ಎತ್ತಿಟ್ಕೊಂಡಿರೋಂಥ ಟೊಮೊಟೊ ಅದನ್ನ ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದೆಲ್ಲ ಹಸಿ ವಾಸನೆ ಹೋದ್ಮೇಲೆ ಒಂದು ಅರ್ಧ ಸ್ಪೂನು ಖಾರದ ಪುಡಿ, ಹಾಗೆ ಒಂದು ಅರ್ಧ ಸ್ಪೂನು ಸಾಂಬಾರು ಪುಡಿ, ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕಿ ಇದನ್ನು ಮಿಕ್ಸ್ ಮಾಡಿಕೊಂಡು ನಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ.
ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದು ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಬೇಕು. ಆವಾಗ ಇದು ಹಸಿ ವಾಸನೆ ಹೋಗಿ ಎಲ್ಲ ಬೆಂದಿರುತ್ತೆ. ನೋಡಿ, ಇವಾಗ ಎಣ್ಣೆ ಬಿಟ್ಕೊಂಡಿದೆ. ಇದಕ್ಕೆ ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ಆ್ಯಡ್ ಮಾಡ್ಕೊಳ್ಳೋಣ. ಜಾರಲ್ಲಿ ಸ್ವಲ್ಪ ಖಾರ ಎಲ್ಲ ಉಳಿದಿತ್ತಲ್ಲ, ಅದು ಟೊಮೊಟೊ ಪ್ಯೂರಿ, ಅದನ್ನೇ ಅದಕ್ಕೆ ನೀರು ಹಾಕಿ ನಾನು ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀರೆಲ್ಲ ಇದು ಚೆನ್ನಾಗಿ ಮರಳಬೇಕು. ಮಳ್ಳಾದಮೇಲೆ ಹುರಿದಿಟ್ಟು ಎತ್ತಿಟ್ಕೊಂಡಿದ್ವಲ್ಲ ಮೊಟ್ಟೆ, ಅದನ್ನು ಇದಕ್ಕೆ ಇವಾಗ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಒಂದೇ ಒಂದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಆಲ್ರೆಡಿ ನಾವು ಮೊಟ್ಟೆನ ಹುರ್ಕೊಂಡಿದ್ವಲ್ಲ, ಸ್ವಲ್ಪ ಒಂದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಕೊನೇಲಿ ಕೊತ್ತಂಬರಿ ಸೊಪ್ಪು ಹಾಕಬೇಕು. ನಾನು ಕೊತ್ತಂಬರಿ ಸೊಪ್ಪು ಇರಲಿಲ್ಲ ಅಂತ ಕೊನೇಲಿ ಕಸೂರಿ ಮೇಥಿನೇ ಸ್ವಲ್ಪ ಮೇಲೆ ಅದನ್ನು ಆ್ಯಡ್ ಮಾಡಿದ್ದೀನಿ. ಇವಾಗ ಎಗ್ ಬುರ್ಜಿ ಮಸಾಲ ರೆಡಿನೇ ಆಗೋಯಿತು. ಇದು ರೊಟ್ಟಿಗೆ ಅಥವಾ ಚಪಾತಿಗೆ, ದೋಸೆಗೆ ಯಾವುದಕ್ಕೆ ಬೇಕಾದರೂ ನೀವು ಕಾಂಬಿನೇಷನ್ ಆಗಿ ತಿನ್ಬೋದು. ನಾನಿವತ್ತು ಅಕ್ಕಿ ರೊಟ್ಟಿ ಮಾಡಿದ್ದೆ. ನಮ್ಮ ಹಸ್ಬೆಂಡ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು.
ಫುಲ್ ಕ್ರೌಡು ಅನ್ನು. 12 ಇಂಚ್ ಮಳೆ ಐತೆ, ಮನೆಲ್ಲ ತೇಲೋಯ್ತವ್ರೆ.
ಅದಾದಮೇಲೆ ಸಾಯಂಕಾಲ ಸ್ವಲ್ಪ ಸಿಂಪಲಾಗಿ ಮಳೆ ಬರ್ತಿತ್ತು. ನಾನು ಮಳೆ ವಿಡಿಯೋ ಮಾಡ್ಕೊತಿದ್ರೆ ನಮ್ಮ ಹಸ್ಬೆಂಡ್ ರೇಗಿಸ್ತಿದ್ರು, ತುಂಬ ಕ್ರೌಡು, 12 ಇಂಚ್ ಮಳೆ ಬರ್ತಿದೆ, ಮನೆಯೆಲ್ಲ ತೇಲೋಗ್ತಿದೆ ಅಂತ. ನಿಮಗದು ಸರಿಯಾಗಿ ಕೇಳಿಸಿಲ್ಲ ಅನಿಸುತ್ತೆ ಮಳೆ ಸೌಂಡಿಗೆ. ಯಾರಿಗೆ ಕೇಳಿಸಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ. ಅದಾದಮೇಲೆ ಬಟ್ಟೆ ಎಲ್ಲ ತೊಳೆದು ಒಣ ಹಾಕಿ, ಇವತ್ತು ನಮ್ಮ ಹಸ್ಬೆಂಡಿಗೆ ಸ್ವಲ್ಪ ಹೊಲದ ಹತ್ರ ಕೆಲಸ ಇತ್ತು, ಅದಕ್ಕೆ ಇವತ್ತು ಕೊಟ್ಟಿಗೆ ಕೆಲಸ ಇಲ್ಲ, ನಮ್ಮದೇ ಡ್ಯೂಟಿ. ಹಸುಗಳಿಗೆ ಪೀಡ್ಸ್ ಎಲ್ಲ ನೆನೆ ಹಾಕಿ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಟ್ಟು ಕೊಟ್ಟಿಗೆ ಎಲ್ಲನೂ ತೊಳ್ಕೊತಾ ಇದ್ದೀನಿ. ಅವ್ರಿಗೆ ಹೊಲದ ಹತ್ರ ಏನೂ ಕೆಲಸ ಇಲ್ಲ ಅಂದರೆ ಅವರೇ ಇದನ್ನೆಲ್ಲ ಮಾಡ್ಕೊತಾರೆ. ಅವ್ರಿಗೇನಾದರೂ ಹೊಲದ ಹತ್ರ ಸ್ವಲ್ಪ ಜಾಸ್ತಿ ಕೆಲಸ ಇದೆ ಅಂದರೆ ನಾನು ಕೊಟ್ಟಿಗೆ ಎಲ್ಲ ತೊಳೆದಿರ್ತೀನಿ, ಬಂದು ಹಾಲು ಕರ್ಕೊತಾರೆ. ಇಲ್ಲ ಅವರು ಸಹ ಸ್ವಲ್ಪ ಸುಸ್ತಾಗಿ ಬಂದಿದ್ದರೆ ಪಾಪುನ ಎತ್ಕೊತಾರೆ, ನಾನೇ ಹಾಲನ್ನ ಕರ್ಕೊತೀನಿ. ಹಾಲು ಕರಿಯೋ ಮಿಷಿನು ಸಹ ಇದೆ, ಅದು ಸ್ವಲ್ಪ ಇವಾಗ ರಿಪೇರಿ ಬಂದಿರೋದ್ರಿಂದ ಇವಾಗ ಹಾಲನ್ನ ನಾವು ಕೈಯಲ್ಲೇ ಕರ್ಕೊತಾ ಇದ್ದೀವಿ. ಅದಾದಮೇಲೆ ಹಾಲೆಲ್ಲ ಕರ್ಕೊಂಡೆ, ನಾನೊಂದು ಹಸುನ ಕರ್ಕೊಂಡೆ, ಹಾಗೆ ಅವರೊಂದು ಹಸುನ ಕರ್ಕೊಂಡ್ರು. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಇದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.
ಪಪ್ಪ ಪಪ್ಪ ಅಂದ ಮಗನು. ಪಪ್ಪ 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 ಬಾ ಹೇಳು.